ಚಿಕ್ಕಬಳ್ಳಾಪುರ ಇರುವವರೆಗೂ ಆವಾಗ ನನಗೆ ಮೂವತ್ತೈದು ವರ್ಷ, ನಲವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ನಾನು ಡ್ರೈವರ್ ಆಗಿದ್ರೇನು ನನಗೆ ಅರ್ಧ ಪ್ರಾಣ ಕೊಟ್ಟಿದ್ದು. ನಾವು ಹೆಂಗೆ ನೋಡ್ಕೋಬೇಕು ಏನಂದರೆ, ಯಾವತ್ತ ನನ್ನ ಮನೆಗೂ ಒಳಗಡೆ ಬರೆಯ ಅನ್ನೋರು. ಅಕ್ಕವರು ಅಷ್ಟೇ, ಮನ್ಯಾಗೂ ಅಷ್ಟೇ, ಹೆಣ್ಮಕ್ಳು ಅಷ್ಟೇ, ಅಷ್ಟೇ ಗೌರವ ಕೊಟ್ಕೊಂಡು ಅಷ್ಟು ಧೈರ್ಯ ಕೊಟ್ಟಿದ್ದು. ಆಮೇಲೆ ನನ್ನ ಕೆ ಪಿ ಸಿಲಿ ಡೈರೆಕ್ಟರ್ ಮಾಡಬೇಕಂದ್ರೆ ಮಂಜಣ್ಣ ಇದ್ದರು. ಅಪ್ಪ ಆಯ್ಕೆ ಯಾವುದನ್ನ ಕಾಯಿ ಪೋಸ್ಟ್ ಇಲ್ಲ మన ಕರ್ನಾಟಕಲ್ಲ ಅಂದರೆ, ಅಣ್ಣ ಫಸ್ಟು ಆಯ್ಕೆ ಯಾವ್ದನ್ನ ಸುಡೋಣ, ಫಸ್ಟು ಬೆಂಗಳೂರಲ್ಲಿ ಅವನನ್ನು ಹೇಳಿದ್ರೆ ಅಣ್ಣ ಅದನ್ನ ಕಿಸ್ಬಿಟ್ಟು ಆಯ್ಪ ನೀನು ಸೇರಿಸಿ ಜವಾಬ್ದಾರಿ ಅಂತೇಳ್ಬಿಟ್ಟು ಇವಾಗ ನಾನು ಜಾಸ್ತಿ ಮಾತಾಡೋಕೆ ಅವಕಾಶ ನಂಗೆ ಬರ್ತಲ್ಲ, ಬಾಯೇ ಬರ್ತಾ ಇಲ್ಲ, ಅಷ್ಟು ನೋವಾಗ್ತಾ ಇದೆ. ಎಲ್ರಿಗೂ ನನ್ನ ನಮಸ್ಕಾರ.
ಆದಂಥ ಎಂ ಸಿ ನೀಲಕಂಠೇಗೌಡರ ಶ್ರದ್ಧಾಂಜಲಿ ಸಭೆ ಮತ್ತು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಸಭೆಯಾಗಿ ಮಾರ್ಪಟ್ಟಿದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಶಾಸಕರು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಸೂಚನೆಯ ಮೇರೆಗೆ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ತುಂಬ ಮುತುವರ್ಜಿಯಿಂದ ಒಂದು ವಾರದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಬೇಕು, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ತಾಲೂಕಿನ ಮೂಲೆ ಮೂಲೆಗೂ ಈ ವಿಷಯ ತಿಳಿಬೇಕು ಅಂತೇಳಿ ಅವರು ತುಂಬ ಇಚ್ಛಾಶಕ್ತಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆ ಜೊತೆಗೆ ಇದಕ್ಕೆ ಸಾಥ್ ಕೊಟ್ಟಂಥ ನಮ್ಮ ತಾಲೂಕಿನ ಎಲ್ಲ ಮುಖಂಡರು, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ನಮಸ್ಕರಿಸುತ್ತಾ, ನಮ್ಮ ನೀಲಕಂಠೇಗೌಡರು ಪಿ ಎಲ್ ಬ್ಯಾಂಕು ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ, ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಯಶಸ್ವಿ ನಾಯಕನಾಗಿ ನಮ್ಮ ತಾಲೂಕಲ್ಲಿ ಹೊರಹೊಮ್ಮಿದ್ದಾರೆ. ಅಂಥ ನಾಯಕರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಇದು ತುಂಬ ನೋವಿನ ಸಂಗತಿ. ಇದ್ರ ಜೊತೆಗೆ ಅವರು ಕುಟುಂಬದಲ್ಲಿ ಕುಟುಂಬದ ಮುಖ್ಯಸ್ಥನಾಗಿ ತುಂಬ ಯಶಸ್ವಿಯಾಗಿ ಕುಟುಂಬ ನಡ್ಸ್ಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ತಾಲೂಕಿನಲ್ಲಿ ನಮ್ಮ ನೀಲಕಂಠೇಗೌಡರು ಅಂತ ಈ ಸಮಯದಲ್ಲಿ ಹೇಳ್ಬೋದು. ಅವರ ಕುಟುಂಬ ದೊಡ್ಡ ಕುಟುಂಬ, ಅವ್ರ ಸ್ವಂತ ಕುಟುಂಬನೂ ದೊಡ್ಡ ಕುಟುಂಬನೇ, ಕಾಂಗ್ರೆಸ್ ಪಕ್ಷದ ಕುಟುಂಬನೂ ದೊಡ್ಡ ಕುಟುಂಬನೇ ಅಂತ ಹೇಳೋಕ್ಕೆ ಬಯಸಿ ಈ ಒಂದು ಕಾರ್ಯ ಕಾರ್ಯಕ್ರಮದಲ್ಲಿ ನಮಗೆ ಎಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿರ್ತಕ್ಕಂಥ ಮಂಜಣ್ಣವರೇ, ಆದಿನಾರಾಯಣವರೇ, ಕುತ್ನೂರು ಸೀನಣ್ಣವರೇ, ರಘುಪತಿ ರೆಡ್ಡಿ, ಸಾರಿ ರಾಜೇಂದ್ರ ಗೌಡ್ರೆ, ಎಲ್ರಿಗೂ ನಮಸ್ಕರಿಸ್ತಾ, ನನಗೆ ಕಡಿಮೆ ಅವಧಿಯಲ್ಲಿ ಅವರು ಪರಿಚಯ. ಅವ್ರ ಪರಿಚಯ ಆದಮೇಲೆ ಸುಮಾರು ಸರ್ತಿ ನಾನು ಅವ್ರ ಮನೆಗೆ ಎಲ್ಲನೂ ಹೋಗಿ ಬಂದಿದ್ದೀನಿ.
ಯಾರೇ ಹೋದರೂ ಕೂಡ ಮನೆಗೆ ಸ್ವಂತ ನೆಂಟರ ಥರ ಟ್ರೀಟ್ ಮಾಡಿ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಊಟ ಮಾಡಿ ಕಳಿಸುವಂಥ ಒಂದು ಔದಾರ್ಯತೆ ಅವರಲ್ಲಿತ್ತು. ಅವ್ರಿಗೂ ನನಗೂ ತಿರುಪತಿ ವಿಚಾರದಲ್ಲಿ ಮುನಾಂಜಪ್ಪ ತಿರುಪತಿ ದರ್ಶನ చేసుకోవాలా ఏమన్నా అవుతుందేమో సూడి ಅಂತಂದರೆ ತಿಮ್ಮರಾವತ್ನಳ್ಳಿ ನಮ್ಮ ರೆಡ್ಡಿ ಇವರೆಲ್ಲ ಸೇರಿ ಹೋದ್ವಿ ನಾವು. ದರ್ಶನ ಎಲ್ಲ ಮಾಡಿ ಬಂದಮೇಲೆ దుడ్లు ಅಂತಂದ್ರೆ ఏమన్నా నేను ఈ పొద్దుటికి నా సర్వీస్లో యా పొద్దునో తిరుపతి దర్శనం చేపించి నేను ఎవరిని దుడ్లు అడిగిండ్లే తీసుకొని ఉండలేదు అంದೆ. లేదప్ప నీయ కట్లే నాకే ఒక పాలసీ ఉంది, ఏడన్నా జొత్ల పోతే ఎవరి దగ్గర ఒక రూపాయి ఖర్చు చేపించుకుని వచ్చే ఎట్లా బుద్ధి నాకుందప్ప, ఇది ఎట్లా అంటాను. ఏమన్నా నీ ఇష్టము ಅಂತಂದೆ. ఒక పని చేయి, ఇది దీని దర్శనం దుడ్లు ఇచ్చేస్తాను నేను నీకే, దా మళ్ళా మనం అందరూ పోయే ఏడన్నా ఒక మంచి హోటల్లో భోంచేద్దాము, ఆ భోజనం నీరు ఉన్నిలేప్ప అంటాను. ఓ అట్లయితే సరేనా ಅಂತೇಳಿ ಅಷ್ಟೊಂದು ಪ್ರಾಮಾಣಿಕ ವ್ಯಕ್ತಿ. ಈಗ ನಾನು ಕಂಡಿರುವಂಥ ವ್ಯಕ್ತಿಗಳಲ್ಲಿ ಸ್ವಲ್ಪ ಚಾತುರ್ಯದಿಂದ ನಡ್ಕೊಂಡಂಥ ನಡ್ಕೊಳ್ತಕ್ಕಂಥ ವ್ಯಕ್ತಿಯನ್ನ ನಾನು ಅವರಲ್ಲಿ ಗಮನಿಸಿದ್ದೆ. ಎಷ್ಟು ಹೇಳ್ಬೇಕಾಗಿದ್ರು ಕೂಡ ಅವ್ರಿಗೆ ಹೇಳ್ಬೋದು. ಅವರೊಬ್ಬ ಚಾತುರ್ಯ, ಪಕ್ಷ ಕಟ್ಟೋದ್ರಲ್ಲಿ ನಿಪುಣ. ಆಮೇಲೆ ಯಾರಿಗೂ ಅಷ್ಟು ಹಕ್ಕರ್ಲಿಲ್ಲ. ಕೊತ್ತೂರು ಮಂಜಣ್ಣನ್ನ ಗದ್ಮಾಯಿಸ್ ಮಾಡೋಂಥ ಹಕ್ಕು ಒಂದು ಇಬ್ಬರು ಮೂವರಿಗೆ ಮಾತ್ರ ಇತ್ತು. ಅದರಲ್ಲಿ ಈ ತಾಲೂಕಿನಲ್ಲಿ ಅವರು ಕೂಡ ಒಬ್ಬರು ಅಂತ ಹೇಳ ಹೇಳ್ತಾ ಇದ್ದೀನಿ ನಾನು. ಅವ್ರನ್ನ ಸ್ಮರಿಸೋದಕ್ಕೆ ಇವತ್ತು ತಾವೆಲ್ಲ ಕೂಡ ಆಗಮಿಸಿ ಅವರಿಗೆ ಒಂದು ನಮನಗಳನ್ನು ಸಲ್ಲಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಆ ಕುಟುಂಬಕ್ಕೆ ಈಗ ಸಾರ್ವಜನಿಕವಾಗಿ ಎಷ್ಟೇ ನೋವಿರ್ಬೋದು, ಒಬ್ಬ ಮನುಷ್ಯ ತೀರ್ಕೊಂಡಾಗ ಆ ಕುಟುಂಬನೇ ಹೇಳುತ್ತೆ. ಆ ಕುಟುಂಬದ ಪ್ರೀತಿ ವಿಶ್ವಾಸನ ಒಬ್ಬ ಹಿರಿಯ ಸ್ಥಾನದಲ್ಲಿದ್ದಂಥವ್ರು ಯಾವ ಥರ ಗಳಿಸಿದ್ರು ಅನ್ನೋದಕ್ಕೆ ಅವರ ಕುಟುಂಬದ ಸದಸ್ಯರನ್ನ, ಅವರ ಅಣ್ಣ ತಮ್ಮಂದ್ರನ್ನ, ಅಕ್ಕ ತಂಗಿರನ್ನ ನೋಡ್ತಾ ಇದ್ರೇನೆ ನಮ್ಗೆ ಗೊತ್ತಾಗ್ತದೆ ಆ ಕುಟುಂಬದಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಬೆಳೆದು ಬಂದಿದ್ರು ಅಂತಕ್ಕಂಥದ್ದನ್ನ. ಈ ಒಂದು ಅವ್ರನ್ನ ಶ್ಲಾಘಿಸಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.